ಇಲ್ಲಿ different kind of chocolates, candies ಎಲ್ಲ ಇದೆ. ಸೊ ಇಲ್ಲಿ ಸಾಕೆಟ್ಸ್ ಹೇಗಿರುತ್ತೆ ಅಂತ ಅಂದರೆ,
ವೆಂಡಿಂಗ್ ಮಷೀನಿಂದ ಟಿಕೆಟ್ ಪರ್ಚೇಸ್ ಮಾಡ್ತಾ ಇದ್ದೀನಿ. ಯುರೋಪ್ ಮೆಟ್ರೋ ಸ್ಟೇಷನ್ಸಲ್ಲಿ ಇದು ಕಾಮನ್.
ಅಷ್ಟು ದೊಡ್ಡ ಲಾಕರ್ ಕೊಟ್ಟಿರ್ತಾರೆ.
ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ಭೂಮಿಕಾ KC Aradhya and welcome back to Aradhya Vlogs. Yes, ಇವತ್ತಿನ ಎಪಿಸೋಡ್ ಬಂದುಬಿಟ್ಟು will be the last episode of Paris series. ಹೌದು, ಇದು ನನ್ನ ಕೊನೆ ದಿನ ಪ್ಯಾರಿಸಲ್ಲಿ. ಆ್ಯಂಡ್ ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ದೇಶಕ್ಕೆ ನಾನು ಹೊರಡ್ತಾ ಇದ್ದೀನಿ. ಹಾಗಾಗಿ finally last day in Paris ನಾನು ಏನೇನು ಮಾಡಿದೆ ಅಂತ ಇವತ್ತು ತೋರಿಸ್ತೀನಿ. I hope you guys will enjoy this.
ಕ್ವಿಕ್ಕಾಗಿ ಹಾಸ್ಟೆಲಿಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಇವಾಗ ಚರ್ಚಿಗೆ ಹೊರಟಿದ್ದೀನಿ.
So this place is called MONTMARTE ಅಂತ. ಇದು ಇಡೀ ಪ್ಯಾರಿಸಲ್ಲೇ ಇರುವಂತಹ ಹೈಯೆಸ್ಟ್ ಹಿಲ್. ಇದು ಹೈಯೆಸ್ಟ್ ಗುಡ್ಡ ಯಾವುದು ಅಂದರೆ ಇದೇ Montmartre. And the architecture you are seeing is the Basilica church. So ಇದು ಹೈಯೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು. If you go at the top, you will get to see the entire Paris. ಆ ಒಂದು ಪೀಕಿಗೆ ನಾನಿವಾಗ ಬಂದಿದ್ದೀನಿ.
ನಮ್ಮಲ್ಲಿ ಹೇಗೆ ಫೋಟೋ ಶೂಟ್ ಸ್ಪಾಟ್ಸ್ ಇರುತ್ತೆ, ಹಾಗೆ ಇವರು ಪ್ರೀ ವೆಡ್ಡಿಂಗ್ ಇಲ್ಲೆಲ್ಲ ಇದು ಫೋಟೋ ಶೂಟ್ ಸ್ಪಾಟ್ಸ್ ಇವ್ರದ್ದು. ಇಲ್ಲಿಂದ ಒಳ್ಳೆ ಸನ್ಸೆಟ್ ವ್ಯೂ ಸಿಗುತ್ತಂತೆ. ಯೂಶ್ವಲಿ ಇಲ್ಲಿಗೆ ಬರೋದೇ ಸನ್ಸೆಟ್ ವ್ಯೂಗೋಸ್ಕರ. ಬನ್ನಿ ಹೋಗೋಣ. ಸೈಂಟ್ ಬೆಸಿಲಿಕಾ ಎಷ್ಟು ಸ್ಟೆಪ್ಸ್ ಇದೆ, ಹತ್ತಿ ಹತ್ತಿ ಸುಸ್ತಾಗುತ್ತೆ.
ಆ್ಯಂಡ್ ಇಲ್ಲಿ ನಿಮಗೆ ಎಲ್ಲ ಜನ ಯೂಶ್ವಲಿ ಟೂರಿಸ್ಟ್ಸ್ ಆಗಿರಲಿ ಅಥವಾ ಅಲ್ಲೇ ಇರುವಂತಹ ಒಂದು ಲೋಕಲೈಟ್ಸ್ ಆಗಿರ್ಬೋದು, ಎಲ್ಲರೂ ಬಂದು ಈ ಸ್ಟೇರ್ಸ್ ಹತ್ರ ಕೂರ್ತಾರೆ, so that they can listen to these individual artist ಅಂತ. ಆ ಇಂಡಿವಿಜುವಲ್ ಆರ್ಟಿಸ್ಟ್ ಕೂಡ ಅಷ್ಟೇ, ಇಲ್ಲಿರೋ ಎಲ್ಲರೂ ಕೂಡ ಎಂಟರ್ಟೈನ್ ಮಾಡ್ತಾರೆ through their songs. So it's really one of the chill ಮಾಡುವಂಥ ಪ್ಲೇಸ್, ಪೀಸ್ಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು.
And I'm trying to steal woman's elation. Little girl from Sweden, dreamer, silver spoon quotation. And if you want this kind of dream, it's Californication.
Está buscando de mi bam bam, sabe que esta lady está buscando de mi bam. Prueba de mi boca para ver cómo te.
ಇದೊಳ್ಳೆ shopping street.
ಎಲ್ಲ ಕೆಫೆಸ್ ಇದೆ.
ಪ್ಯಾರಿಸ್ ಅಂದ್ರೇ ಒಂದು ಕ್ಲಾಸ್. ಸೊ ಹಾಗಾಗಿ ನೀವು ಅಲ್ಲಿ ಯಾವುದೇ ಸ್ಟ್ರೀಟಲ್ಲಿ ಹೋದರೂ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಕೆಫೆಸ್ ಎಲ್ಲ ಕಡೆ ಕೂಡ ಸಿಗುತ್ತೆ. So that's the beauty of Paris. And by the evening ಮತ್ತೆ ಎಂಟರ್ಟೈನ್ಮೆಂಟ್ ಸ್ಟಾರ್ಟ್ ಆಯಿತು. So all people were gathered there. ಎಲ್ಲರೂ ಚಿಯರ್ ಅಪ್ ಮಾಡ್ತಾಯಿದ್ರು ಆ ಒಂದು ಇಂಡಿವಿಜುವಲ್ ಆರ್ಟಿಸ್ಟ್ಗೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಆ ಒಂದು ಲೈಟ್, ಸಿಟಿ ಲೈಟ್ಸ್ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ಪ್ಯಾರಿಸಲ್ಲೇ ಹೈಯೆಸ್ಟ್ ಪೀಕ್ ಇದು ಅಂದರೆ the entire Paris can be seen ಅಂತಲೇ ಹೇಳ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿ ಲೈಟ್ಸ್ ಕಾಣಿಸ್ತಾ ಇದೆ ನೋಡಿ. That's why the Paris is called as city of lights ಅಲ್ವಾ. ಸೊ ಆ ಒಂದು ವ್ಯೂ, ಆ ಸಾಂಗ್ ಮತ್ತು ಆ ವೈಬ್ಸ್ ಜನಗಳ ನಡುವೆ ಎಲ್ಲ ಎಂಜಾಯ್ ಮಾಡಿ ನೆಕ್ಸ್ಟ್ ನಾನು ಹೊರಟಿದ್ದು ಶಾಪಿಂಗ್ ಮಾಡೋದಕ್ಕೆ.
Thank you. ಇದು ತಗೊಂಡೆ. ಇದೆಲ್ಲ ಸೋಪ್ಸು ಹೇಗಿದೆ ನೋಡಿ. ಇದು ಫುಲ್ ಸ್ಟ್ರೀಟೇ ಮಾರ್ಕೆಟು. ಸೊ ಚಾಕ್ಲೇಟ್ಸ್ ತೊಗೊಂಡೋಗೋಣ ಬನ್ನಿ, ಸ್ವಲ್ಪ ಮನೆಗೆ ಚಾಕ್ಲೇಟ್ಸ್ ತೊಗೊಂಡೋಗ್ಬೇಕು. ಇಲ್ಲಿ different kind of chocolates, candies ಎಲ್ಲ ಇದೆ. ಒಂದಷ್ಟು ಪಿಕ್ ಮಾಡೋಣ. €5 100 ಗ್ರಾಮ್ಸ್ಗಂತೆ. ನೋಡೋಣ, ಒಳ್ಳೊಳ್ಳೆ ಚೆಂದ ಇದೆ.
ಇಲ್ಲಿಂದ ಒಂದಷ್ಟು ಕಲರ್ಫುಲ್ ಆ್ಯಂಡ್ ಸ್ವೀಟ್ ಕ್ಯಾಂಡೀಸ್ನ ತೊಗೊಂಡು ಹೋದೆ. ಅದಾದಮೇಲೆ ಮತ್ತೆ ನನ್ನ ಶಾಪಿಂಗ್ನ ಸೂಪರ್ ಮಾರ್ಕೆಟಲ್ಲಿ ಕಂಟಿನ್ಯೂ ಮಾಡ್ತೀನಿ.
€2 34 ಇದೆ. ಇದು ಒಂದು 200 ರೂಪಾಯಿ, 300 ರೂಪಾಯಿ ಇಷ್ಟು. ನಮಗೆ 200 ರೂಪಾಯಿಗೆ 1 kg, 1.5 kg ದಾಳಿಂಬೆ ಹಣ್ಣೇ ಬರುತ್ತೆ. ಓ ಗಾಡ್, ಪೈನಾಪಲ್ ಅಷ್ಟೆ 100, 180 ಬರುತ್ತೆ ಇದಕ್ಕೆ. ಏನು ಒಂದು ಎಲ್ಲ ಕಾಸ್ಟ್ಲಿ. ನಾನು ಬ್ರಷ್ ತಂದಿದ್ದೆ, ಎಲ್ಲೋ ಬಿತ್ತು, ಇದು ತೊಗೋತಾ ಇದ್ದೀನಿ. 1.5 ಅಂತೆ, 100 ರೂಪಾಯಿ. ಬಾಟಲ್ಸ್ ನೋಡಿ ಇಲ್ಲಿ, ಐಫೆಲ್ ಟವರ್ ಥರ ಇರೋ ಬಾಟಲ್ಸ್ ಒಳಗಡೆ ಆಲ್ಕೋಹಾಲ್. ಪಿಜ್ಜಾ ಒಂದು ಪಾರ್ಸೆಲ್ ತೊಗೊಂಡು ಹಂಗೆ ಹಾಸ್ಟೆಲಿಗೆ ಹೋಗೋಣ ಅಂತ ಬಂದಿದ್ದೀನಿ. I think ಇದು ಇಂಡಿಯನ್ ಅವ್ರದ್ದು. ಬನ್ನಿ ನೋಡೋಣ, ಎಲ್ಲ ಇದೆ. ಇದು ಶ್ರೀಲಂಕಾದವ್ರದ್ದಂತೆ. ಏನಾದ್ರು ಒಂದು ತೊಗೊಂಡು ಹೋಗ್ತೀನಿ. ನೋಡಿ, 1985ಲ್ಲೇ ಇಲ್ಲಿ ಬಂದು ಶ್ರೀಲಂಕಾದವರು ತಮಿಳ್ ಮಾತಾಡ್ತಾರೆ. ಈ ಶಾಪ್ನ ಬಿಲ್ಡ್ ಮಾಡಿದ್ದಾರೆ.
ಸೊ ಕೋಕೋ ಎಲ್ಲ ತಗೊಂಡು ಹೋಗ್ತಾ ಇದ್ದೆ. ಆ್ಯಕ್ಚುಲಿ ರಿಲೇಟಿವ್ಲಿ ಇದು ಚೀಪ್ ಅನ್ನಿಸ್ತು. 7.9 ಯೂರೋಸ್ ಇತ್ತು. ಅರೌಂಡ್ 750 ಹಾಗೆ ಬರುತ್ತೆ. ಯಾ, ಒಳ್ಳೆ ಊಟ ಆಗುತ್ತೆ. ಟಿಕೆಟ್ ತಗೋತಾ ಇದ್ದೀನಿ ನಾನು. ಇಂಗ್ಲೀಷ್ ನನ್ನ ಹತ್ರ ಪಾಸ್ ಇಲ್ಲ.
ಆ್ಯಂಡ್ ಯುರೋಪಲ್ಲಿ ಈ ಥರ ವೆಂಡಿಂಗ್ ಮೆಷಿನ್ ಪ್ರತಿ ಮೆಟ್ರೋದಲ್ಲೂ ಇರುತ್ತೆ. ಸೊ ನಾವಾಗೆ ಟಿಕೆಟ್ಸ್ ಪರ್ಚೇಸ್ ಮಾಡ್ಬೋದು.
ಟಿಕೆಟ್ಸು ಟಿ ಪ್ಲಸ್ ಬೇಕು. ಫುಲ್ ಫೇರ್ ನಂದು. Cardboard, single journey, add to cart, checkout, yes. Card ಹಾಕಬೇಕು, ಇದು ಹಾಕುವ.
ವೆಂಡಿಂಗ್ ಮೆಷಿನಿಂದ ಟಿಕೆಟ್ಸ್ ತೊಗೊಂಡಾದಮೇಲೆ ಡೈರೆಕ್ಟ್ಲಿ ನಾನು ಹಾಸ್ಟೆಲ್ ರೀಚ್ ಆದೆ. ಹಾಸ್ಟೆಲ್ ರೀಚ್ ಆದಮೇಲೆ ಇಲ್ಲಿ ಒಂದು ಸ್ವೀಟ್ ನೋಟ್ ಬರೀತಾ ಇದ್ದೀನಿ for my friend Leche. So she was very sweet. Last ವ್ಲಾಗಲ್ಲಿ ತೋರಿಸಿದ್ದೀನಿ ನಾನು ಅವ್ರನ್ನ. ಸೊ ಹಾಗಾಗಿ ಅವರಿಗೆ ಫೇಸ್ ಟು ಫೇಸ್ ಬಾಯ್ ಹೇಳೋಕ್ಕಾಗಲಿಲ್ವಲ್ಲ ಅಂತ ಹೇಳಿಬಿಟ್ಟು ಒಂದು ಸ್ವೀಟ್ ನೋಟ್ ಬರೀತಾ ಇದ್ದೀನಿ. ನೋಟ್ ಬರೆದು ಅವರ ಪ್ಲೇಸಲ್ಲಿ ಇಟ್ಟು ಹೊರಡೋಣ ಅಂದ್ಕೊಂಡಿದ್ದೀನಿ, because I have my flight for the next country. And ಅವರು ಕೂಡ ಹೊರಗೆ ಹೋಗಿದ್ರು. ಸೊ ಬಂದ ಮೇಲೆ ಅವ್ರಿಗೊಂದು ಇದು ಪುಟ್ಟ ಸರ್ಪ್ರೈಸ್ ಅಂತಲೇ ಹೇಳ್ಬೋದು.
ಸೊ ಇದು ನನ್ನ ಬೆಡ್ಡು, ಇದು ಲಿಚಿ ಬೆಡ್ಡು. ಸೊ ಅವಳೀಗ ಡಿಸ್ನಿಲ್ಯಾಂಡ್ಗೆ ಹೋಗಿದ್ದಾಳೆ. She was a very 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 sweet friend. ನನಗೆ ತುಂಬ ಖುಷಿ ಆಯಿತು ಅವಳ ಜೊತೆ ಮಾತಾಡಿ. ಸೊ ಹಾಗಾಗಿ ಮಾರ್ನಿಂಗ್ ಹೇಗೂ ಬಾಯ್ ಅಂದಿದ್ದಾಯಿತು, ಬಟ್ ಒಂದು thank you note ಥರ ಒಂದು ಬರ್ದಿದ್ದೀನಿ. ಸೊ ಇದನ್ನು ಅಲ್ಲಿ ಅವಳ ಬೆಡ್ ಹತ್ರ ಇಡ್ತೀನಿ. ಹೋಪ್ ಅವಳಿಗೆ ಸಿಗುತ್ತೆ ಅಂತ. ಪಿಲೋ ಹತ್ರ ಇಡ್ತೀನಿ. ಆ್ಯಂಡ್ ಯಾ, ಹೋಗುವ ಬನ್ನಿ. ಇಲ್ಲಿ ಇಟ್ಟಿದ್ದೀನಿ ಪಿಲೋ ಹತ್ರ. I hope ignore ಮಾಡ್ದಲೇ ಓದ್ತಾಳೆ ಅಂತ. ಎಸ್, ಬಾಯ್ ಲಿಚಿ. ಸೊ ಇಲ್ಲಿ ಸಾಕೆಟ್ಸ್ ಹೇಗಿರುತ್ತೆ ಅಂತ ಅಂದರೆ, ಈಗ ನನ್ನ ಬೆಡ್ ಹತ್ರ ಇದೆ, ಹೀಗಿರುತ್ತೆ. ನಾರ್ಮಲ್ ಇಂಡಿಯನ್ ಸಾಕೆಟ್ಸ್ ಥರ ಇರಲ್ಲ. ಸೊ ನಾವು ಯಾವಾಗಲೂ ಏನು ಮಾಡಬೇಕು ಅಂದರೆ ಈ ಥರ ಅಡ್ಯಾಪ್ಟರ್ ತರಬೇಕು, ಸೊ that ಇದು ಎಲ್ಲದಕ್ಕೂ ಆಗುತ್ತೆ. ಅಂದರೆ ಇದು ಹಿಂಗೆ ಮಾಡಿದ್ರೆ ಯುರೋಪ್ ಆ್ಯಂಡ್ ಇದನ್ನು ಓಪನ್ ಮಾಡಿದ್ರೆ USA, ಈ ಥರ ಎಲ್ಲ ಇರುತ್ತೆ. ಸೊ ಇಲ್ಲಿ ಬರೋಕ್ಕಿಂತ ಮುಂಚೆ ಎಲ್ಲ ರಿಸರ್ಚ್ ಮಾಡಿದ್ದೆ. ಸೊ ಇದನ್ನ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ ನಾನು. ನೀವು ಅಷ್ಟೇ, ನಮ್ಮ ಇಂಡಿಯನ್ ಸಾಕೆಟ್ಸ್ ಥರ ಇರಲ್ಲ ಇದು, ಈ ಥರ ಇರುತ್ತೆ. ಅಷ್ಟು ದೊಡ್ಡ ಲಾಕರ್ ಕೊಟ್ಟಿರ್ತಾರೆ.
ಸ್ಪೇಷಿಯಸ್ ಆಗಿರುತ್ತೆ ಈ ಒಂದು ಲಾಕರ್. ಆ್ಯಂಡ್ ನಾವು ಲಾಕ್ ಮತ್ತು ಕೀನ ಕ್ಯಾರಿ ಮಾಡಬೇಕು for the safety purpose. Yeah, ಕನ್ವೀನಿಯೆಂಟಾಗಿ ಚೆನ್ನಾಗಿದೆ.
ಎರಡು ಬೆಡ್ ಇರುತ್ತೆ ಒಂದು ಕೌಂಟರಲ್ಲಿ. ಆರ್ಲಿ ಏರ್ಪೋರ್ಟಿಗೆ ರೆಡಿ ಆಗಿದ್ದೀನಿ. ಬ್ಯಾಗ್ ರೆಡಿ ಆಯಿತು. ಚಳಿ ಇದೆ ತುಂಬ ಇಲ್ಲಿ. ಸೊ ಎಲ್ಲ ಫುಲ್ ನೀಟಾಗಿ ರೆಡಿ ಆಗಿದ್ದೀನಿ. ಈಗ ಹೋಗ್ತಾ ಇರೋದೆ. One last time, bye bye, thank you. Wow, I'm gonna miss this for sure. Miss ಮಾಡ್ಕೋತೀನಿ.
ಇಲ್ಲಿ ಎಲಿವೇಟರೇ ಇಲ್ಲ, ಸ್ಟೇರ್ಸಲ್ಲಿ ಇದನ್ನ ಎತ್ಕೊಂಡು ಹೋಗ್ಬೇಕು ನಾನೀಗ. ಎಸ್, ಸೊ ಫ್ರಾನ್ಸ್ನ ಪ್ಯಾರಿಸ್ಗೆ ಬಾಯ್ ಬಾಯ್ ಹೇಳ್ತಾ ನನ್ನ ನೆಕ್ಸ್ಟ್ ಕಂಟ್ರಿ ಇಟಲಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. I hope you guys enjoyed this vlog. Next ವ್ಲಾಗಲ್ಲಿ ನನ್ನ ಇಟಲಿಗೆ ಫ್ಲೈಟ್ ಜರ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. So if you have like this vlog, like ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಆರಾಧ್ಯ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ, ಆರಾಮಾಗಿರಿ. ಬಾಯ್ ಬಾಯ್.